ನಮಸ್ಕಾರ ಸ್ನೇಹಿತರೆ, ನಿನ್ನೆ ಸದನದಲ್ಲಿ ಈ ಕುಮ್ಕಿ ಜಾಗದ ಬಗ್ಗೆ ಕೆಲವು ವಿಚಾರಗಳು ಪ್ರಸ್ತಾಪ ಆಯಿತು. ಇದು ಎಲ್ಲಿಂದ ಮೂಲ, ಇದರ ಮೂಲ ಎಲ್ಲಿಂದ ಪ್ರಾರಂಭವಾಯಿತು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಬ್ರಿಟಿಷರ ಆಡಳಿತ ಇರುವ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಈಗ ರಚನೆ ಆಗಿರುವಂಥ ಉಡುಪಿ ಜಿಲ್ಲೆ ಆಗಿರ್ಬೋದು, ಇಲ್ಲ ಕಾಸರಗೋಡು ಆಗಿರ್ಬೋದು, ಇದಿಷ್ಟೂ ಪ್ರಾಂತ್ಯವು ಕೂಡ ಮಹಾರಾಷ್ಟ್ರದ ಆಡಳಿತದ ಒಳಗೆ ಬರ್ತಿತ್ತು. ಕಾಲಕ್ರಮೇಣ ಬ್ರಿಟಿಷರು ರೈತರ ಉಪಯೋಗಕ್ಕಾಗಿ ಕೆಲವು ಸುಧಾರಣೆಯನ್ನು ತಂದರು. ಆ ಟೈಮಲ್ಲಿ ಈ ಪ್ರಾಂತ್ಯವನ್ನು ಮದ್ರಾಸ್ ರಾಜ್ಯಕ್ಕೆ ಸೇರ್ಪಡೆ ಪಡಿಸಿದರು. ಆ ಸೇರ್ಪಡೆ ಪಡಿಸಿದಾಗ ರೈತರುಗಳಿಗೆ ಅನುಕೂಲವಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ನಿಯಮವನ್ನು ಜಾರಿಗೆ ತರ್ತಾರೆ. Madras Revenue Board Standing Order ಅಂತ ಒಂದು ನಿಯಮವನ್ನು ಜಾರಿಗೆ ತರ್ತಾರೆ. ಈ ಕುಮ್ಕಿ ಅಂದರೆ ಸರ್ಕಾರದ ಜಾಗದಲ್ಲಿ ವರ್ಗದ ಜಾಗ ಇರುವಂಥ ಮಾಲೀಕರು ಹೊಂದಿರುವಂಥ ಕೆಲವು ವಿಶೇಷವಾದ ಸವಲತ್ತು ಅಂತ ಹೇಳ್ಬೋದು. ಅಂದರೆ ಸರ್ಕಾರ ಜಾಗದಲ್ಲಿ ಅದೇ ಬೆಳೀತಿರುವಂಥ ಸೊಪ್ಪುಗಳನ್ನಾಗಿರ್ಬೋದು, ಇಲ್ಲ ಮರ ಗಿಡಗಳನ್ನಾಗಿರ್ಬೋದು, ಇದನ್ನೆಲ್ಲ ಅವರು ಬಳಸ್ಕೊಳ್ಬೋದು ಅನ್ನೋ ಒಂದು ನಿಯಮವನ್ನು ತಂದರು, ಕೃಷಿಗೆ ಅನುಕೂಲಕರವಾಗಿರಲಿ ಅಂತ. ಕಾಲಕ್ರಮೇಣ ತುಂಬ ಜನರು ಹೋರಾಟವನ್ನು ಮಾಡಿದ್ರು. ಆ ಕುಮ್ಕಿ ಜಾಗವನ್ನು ಕೂಡ ರೈತರಿಗೆ ನೀಡಬೇಕು ಅನ್ನೋ ರೀತಿಯಲ್ಲಿ ಹಲವಾರು ರೀತಿಯಾದಂಥ ಹೋರಾಟಗಳು ಕೇಳಿಬಂತು. ಇಲ್ಲಿ ಮುಖ್ಯವಾದ ವಿಚಾರ ಏನಂದರೆ, ಕುಮ್ಕಿ ಜಾಗದ ಸರ್ಕಾರದ ಜಾಗವೇ, ಸರ್ಕಾರದ ಜಾಗದಲ್ಲಿ ವರ್ಗ ಜಾಗದ ಅವ್ರಿಗೆ ಒಂದು ವಿಶೇಷವಾದಂಥ ಒಂದು ಹಕ್ಕನ್ನ ಸವಲತ್ತನ್ನು ಬ್ರಿಟಿಷ್ ಆಗಲೇ ಕೊಟ್ಟಿದ್ರು. ಈ ಪ್ರಸ್ತುತ ವಿಚಾರಕ್ಕೆ ಬರೋದಾದರೆ, ಈ ಕುಮ್ಕಿ ಜಾಗದಲ್ಲಿ ರೈತರುಗಳು ನಿಜವಾಗ್ಲೂ ಬೆಳೆ ಬೆಳೀತಾ ಇದ್ದರೆ, ಇಲ್ಲ ಅವರು ತೆಂಗಿನ ತೋಟನ, ಇಲ್ಲ ಅಡಿಕೆ ತೋಟನ, ಇಲ್ಲ ಕೃಷಿಯ ನಿರಂತರವಾಗಿ ಕೃಷಿಯನ್ನು ಅವರೇನಾದರೂ ಮಾಡ್ತಾ ಬಂದಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಆ ಕೃಷಿಯನ್ನು ಅವರು ನಿರಂತರವಾಗಿ ಮುಂದುವರಿಸ್ತಾ ಹೋಗ್ತೀವಿ ಅನ್ನೋದಾದರೆ, ಆ ಜಮೀನ ಮಾಲೀಕತ್ವದ ಹಕ್ಕನ್ನು ಅವರಿಗೆ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ನಿನ್ನೆ ಕೃಷ್ಣ ಬೈರೇಗೌಡರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಇಂಥ ಜಮೀನನ್ನು ಅವರಿಗೆ ವರ್ಗಾವಹಿಸುವಂಥ ಪ್ರಶ್ನೆ ಇಲ್ಲ, ಯಾವುದೇ ಕಾರಣಕ್ಕೂ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ನೀಡಬೇಡಿ ಅಂತ ಹೇಳಿದರು ಕಡಖಂಡಿತವಾಗಿ. ಇದರಲ್ಲಿ ಎರಡು ರೀತಿಯಾಗಿ ನಾವು ಯೋಚಿಸಬೇಕಾಗತ್ತೆ. ಈಗ ಸರ್ಕಾರ ಕೃಷ್ಣ ಬೈರೇಗೌಡರು ಹೇಳಿರೋದು ಅದನ್ನು ಸರಿಯಾ ತಪ್ಪು ಆಮೇಲೆ ತಗೊಳ್ಳೋಣ. ಆದರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡೋದಾದರೆ, ನಿಜವಾಗಿ ಒಬ್ಬ ಬಡ ರೈತ, ಅವನಿಗೊಂದು 100-150 ಎಕರೆ ಜಮೀನಿಲ್ಲ, ಒಂದು ಸ್ವಲ್ಪ ಒಂದು ಅರ್ಧ ಎಕರೆನೋ ಒಂದು ಎಕರೆನೋ ಮುಕ್ಕಾಲು ಎಕರೆನೋ ಜಮೀನು ಇಟ್ಕೊಂಡು ಅದರಲ್ಲಿ ಅವನು ವ್ಯವಸಾಯ ಮಾಡ್ತಿದ್ದಾನಂದರೆ, ಅಂಥ ರೈತ ಏನಾದರೂ ಈ ಸರ್ಕಾರಿ ಕುಮ್ಕಿ ಜಾಗದಲ್ಲಿ ಒಂದು ಎಕರೆನೋ ಇಲ್ಲ ಅರ್ಧ ಎಕರೆನೋ ಇಷ್ಟು ಜಾಗದಲ್ಲಿ ಅವನು ಏನಾದರೂ ನಿಜವಾಗಿಯೂ ಕೂಡ ಕೃಷಿ ಮಾಡ್ತಿದ್ರೆ, ನಿರಂತರವಾಗಿ ಕೃಷಿಗೆ ಅದನ್ನು ಬಳಸ್ತಾನ ಅನ್ನೋದಾದರೆ, ಕೆಲವು ನಿಯಮಾನುಸಾರ ಆ ಜಮೀನನ್ನು, ಆ ಜಮೀನಿನ ಮಾಲೀಕತ್ವ ಅವನಿಗೆ ನೀಡ್ಬೋದು ಅನ್ನೋದಕ್ಕೆ ಏನು ತೊಂದರೆ ಆಗಲ್ಲ. ಆದರೆ ಹೆಚ್ಚಿನವರು ಇದನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಅಂದರೆ, ಕಾಲಕ್ರಮೇಣ ಒಂದು 2-3 ವರ್ಷ ಕೃಷಿಯನ್ನು ಮಾಡಿ ನಂತರ ಆ ಜಮೀನನ್ನ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಮಾರ್ತಾ ಇರೋದನ್ನ ಕಣ್ಣಾರೆ ನಾವೇ ನೋಡ್ತಿದ್ವಿ. ಸೊ ಈ ರೀತಿ ಇರಬೇಕಾದ್ರೆ ಆ ಜಾಗದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಮಾರಿ ಆ ಜಾಗದಲ್ಲಿ ಲೇಔಟ್ಗಳು ನಿರ್ಮಾಣ ಮಾಡುವಂಥ ಸ್ಥಿತಿ ಉದ್ಭವ ಆಗುತ್ತೆ ಅಂದರೆ ಸರ್ಕಾರ ಅಂಥ ಜಾಗವನ್ನು ಅಂಥವ್ರಿಗೆ ನೀಡಲೇಬಾರ್ದು, ನೀಡ್ಕೊಡ್ದು ಕೂಡ. ಯಾಕಂದ್ರೆ ಅದೇ ಜಾಗದಲ್ಲಿ ಬೇರೆ ಯಾರಾದರೂ ಬಡವರು ಮನೆ ಕಟ್ಟಿ ಕೂತ್ಕೊಳ್ಬೋದು. ನಿನ್ನೆ ಕೃಷ್ಣ ಬೈರೇಗೌಡರು ಕೂಡ ಅದೇ ಸ್ಪಷ್ಟವಾಗಿ ಹೇಳಿದ್ರು, ಅಂತ ಆ ಜಾಗದಲ್ಲಿ ಬಡವರು ಏನಾದರೂ ಮನೆ ಕಟ್ಟಿ ಕೂತಿದ್ರೆ ಅದನ್ನು ವಿಶೇಷ ರೀತಿಯಾಗಿ ಪರಿಗಣಿಸಿ ಬಡವರನ್ನ ಅಲ್ಲಿಂದ ಬಡವರ ಮನೆಗಳನ್ನು ತೆರವುಗೊಳಿಸ್ಕೊಳ್ಳೋದಕ್ಕೆ ಕೊಡೋದಕ್ಕೆ ಅವಕಾಶವನ್ನು ನೀಡುವುದಿಲ್ಲ ಅನ್ನೋ ಒಂದು ವಿಚಾರ ನೀಡಿದ್ರು. ಅದು ಉತ್ತಮವಾದ ವಿಚಾರ, ಅದನ್ನು ನಾವು ಪರಿಗಣಿಸಲೇಬೇಕು. ಆದರೆ ಇದರಲ್ಲಿ ಇನ್ನೊಂದು ವಿಚಾರ ಕೂಡ ಇಲ್ಲಿ ಪರಿಗಣಿಸಬೇಕಾಗತ್ತೆ. ಒಂದು ವೇಳೆ ನಿಜವಾಗಿಯೂ ಅವನು ಬಡ ರೈತ ಆಗಿದ್ರೆ, ಆ ಜಾಗದಲ್ಲಿ ಅವನು ನಿಜವಾಗಿಯೂ ಅವನೇನಾದರೂ ವ್ಯವಸಾಯ ಮಾಡ್ತಿದ್ರೆ, ಸೊ ಆ ಜಾಗವನ್ನು ಅವನಿಗೆ ನೀಡೋದ್ರಲ್ಲಿ ತಪ್ಪಿಲ್ಲ. ಅಂದರೆ ಜಮೀನು ಇಲ್ಲದೆ ಇರೋರು ನಾನು ಹೇಳ್ತೇವೆ, ಇದು 50 ಎಕರೆ 100 ಎಕರೆ ಇಟ್ಕೊಂಡಿರೋರು ಮತ್ತು ಕೂಡ ಸರ್ಕಾರ ಜಾಗಕ್ಕೆ ಬೇಲಿ ಹಾಕಿ ಅದಕ್ಕೆ ಕಾಲಕ್ರಮೇಣ ಕೃಷಿ ಮಾಡ್ತೀವಿ, ನಂತರ ಒಂದು 4-5 ವರ್ಷ ನಂತರ ಅದನ್ನು ರಿಯಲ್ ಎಸ್ಟೇಟ್ ಉದ್ಯಮಗಳಿಗೆ ಮಾರ್ತೀವಿ ಅನ್ನೋದಾದರೆ ಅಂಥ ಜಮೀನು ಯಾಕೆ ಕೊಡಬೇಕು ಅನ್ನೋದೇ ನಮ್ಮ ಪ್ರಶ್ನೆ ಕೂಡ. ನಾವೇ ತುಂಬ ಕಡೆ ನಾವೇ ಇದನ್ನು ಕಣ್ಣಾರೆ ಗಮನಿಸಿದ್ದೇನೆ ಕೂಡ. 4-5 ಮರಗಳು ಇಟ್ಟಿರ್ತಾರೆ ಸ್ವಾಮಿ, ಎಲ್ಲ ನೆಲಸಮ ಮಾಡಿ ಅದನ್ನು ಬೇರೆಯವರಿಗೆ ಮಾರ್ತಾರೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಮಾರ್ತಾರೆ. ಈ ರೀತಿ ಮಾರೋದ್ರಿಂದ ಆ ರೈತನಿಗೆ ಯಾವುದೇ ಪ್ರಯೋಜನ ಇಲ್ಲ. ಮತ್ತು ಅಲ್ಲಿ ತಗೊಂಡೋದಕೊಳ್ಳೆ ಕೃಷಿ ಭೂಮಿಯನ್ನು, ಕೃಷಿ ಈಗ ಆಲ್ರೆಡಿ ಕೃಷಿ ಭೂಮಿ ನಮ್ಮ ಕರ್ನಾಟಕದಲ್ಲೇ ದೇಶದಲ್ಲೇ ಕೃಷಿ ಭೂಮಿ ಅತಿ ಕಡಿಮೆ ಆಗ್ತಿದೆ. ಈಗಿರೋ ಅಲ್ಪ ಸ್ವಲ್ಪ ಇರುವಂಥ ಕೃಷಿ ಭೂಮಿಯನ್ನು ಕೂಡ ಅದು ಸರ್ಕಾರದ ಭೂಮಿಯಲ್ಲಿ ಕೃಷಿ ನಡೀತಿದ್ರು, ಆ ಭೂಮಿಯನ್ನು ಈ ರೀತಿ ಬೇರೆಯವರಿಗೆ ಮಾರೋದ್ರಿಂದ ಸೊ ಮುಂದಿನ ದಿನಗಳಲ್ಲಿ ಕೃಷಿಗದು ತುಂಬ ಹೊಡೆತವನ್ನು ಕೊಡುತ್ತೆ.
ಅದರಲ್ಲಿ ಏನಾದರೂ ಬಡವರು ಮನೆ ಕಟ್ಟಿ ಕೂತ್ಕೊಂಡಿದ್ರೆ, ಬಡವರಿಗೆ ಯಾವಾಗ ಅದನ್ನು ಮನೆ ಕಟ್ಟಿ ಕೂತ್ಕೊಳ್ಳೋ ಸಾಧ್ಯ ಅಂದರೆ ಅಲ್ಲಿ ಯಾರೂ ಕೃಷಿ ಮಾಡದೇ ಇದ್ದಾಗ, ಆ ಜಾಗ ಖಾಲಿ ಇದ್ದಾಗ, ಅಂಥ ಜಾಗದಲ್ಲಿ ಮನೆ ಕಟ್ಟಿ ಕೂತ್ಕೊಂಡಿದ್ದಾರೆ. ಇವತ್ತು ಕೂಡ ಸಾವಿರಾರು ಅಂತ ಮನೆಗಳು ನಮಗೆ ಕರ್ನಾಟಕದಾದ್ಯಂತ ಸಿಗುತ್ತೆ. ಅಂಥವ್ರಿಗೆ ಕೆಲವೊಬ್ಬರಿಗೆ ಹಕ್ಕುಪತ್ರ ಆಗಿರ್ಬೋದು, ಸರ್ಕಾರದ ಸವಲತ್ತುಗಳು ಸಿಕ್ಕಿದ್ರೆ, ಇನ್ನು ಕೆಲವರಿಗೆ ಇನ್ನೂ ಹಕ್ಕುಪತ್ರ ಆಗಿರ್ಬೋದು, ಬೇರೆ ಯಾವುದೇ ಸವಲತ್ತುಗಳನ್ನು ಇನ್ನೂ ಸರ್ಕಾರ ನೀಡಿಲ್ಲ. ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ಗಮನಿಸಿ ಯಾರ್ಯಾರು ಇಂಥ ಜಾಗದಲ್ಲಿ ಬಡವರುಗಳು ಮನೆ ಕಟ್ಟಿ ಕೂತ್ಕೊಂಡಿದ್ದಾರೋ ಆದಷ್ಟು ಬೇಗ ಅಂಥವರಿಗೆ ಹಕ್ಕುಪತ್ರವನ್ನಾಗಿರ್ಬೋದು, ಸರ್ಕಾರದಿಂದ ಸಿಗುವಂಥ ಎಲ್ಲ ದಾಖಲೆ ಪತ್ರಗಳನ್ನು ಆ ಬಡವರಿಗೆ ಸರ್ಕಾರ ನೀಡಿದ್ರೆ ಆ ಬಡವರ ಮನೆಗಳು ಉಳಿಯುತ್ತೆ. ಒಂದು ವೇಳೆ ಇಂಥ ನಿರ್ಧಾರವನ್ನು ತಗೊಳ್ಳಿಲ್ಲ ಅಂದರೆ, ಅಕ್ಕಪಕ್ಕದವನು ಸ್ವಲ್ಪ ಹಣಕಾಸಿನ ಬಲವರ್ಧನ ಆಗಿದ್ರೆ ಇವ್ರನ್ನ ಎದುರಿಸೋ ಬೆದರಿಸೋ ಇಲ್ಲ ಬೇರೆ ಕಡೆ ಜಾಗ ಕೊಟ್ಟು ಅಂಥ ಜಾಗಗಳನ್ನು ಒಳಗಾಕೊಳ್ಳುವಂತಹ ಅದೆಷ್ಟೋ ಪ್ರಯತ್ನಗಳು ಕೂಡ ನಡೀತಿದೆ. ಆದರೆ ನಿನ್ನೆ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಕುಮ್ಕಿ ಜಮೀನು ಯಾವತ್ತಿದ್ರೂ ಕೂಡ ಬೇರೆಯವ್ರಿಗೆ ಅದರ ಹಕ್ಕನ್ನೇ ನೀಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು. ಇದು ಉತ್ತಮವಾದ ನಿರ್ಧಾರ. ಆದರೆ ಕೃಷಿ ಮಾಡ್ತಿದ್ದವರು, ಜಮೀನು ಇಲ್ಲದೆ ಇದ್ದವ್ರಿಗೆ ಅದರ ಮಾಲೀಕತ್ವವನ್ನು ಕೊಟ್ಟರೂ ಕೂಡ ತಪ್ಪಿಲ್ಲ ಅನ್ನೋದೇ ನಮ್ಮ ಉದ್ದೇಶ ಸ್ನೇಹಿತರೆ. ಏನೇ ಆಗಿರಲಿ, ರಾಜ್ಯದಲ್ಲಿಂತ ಇರುವಂಥ ಬಡವರಿಗೆ ಸಹಾಯ ಆಗುವಂಥ, ಉಪಯೋಗ ಆಗುವಂಥ ನಿಯಮಗಳನ್ನಾಗಿರ್ಬೋದು, ನಿರ್ಧಾರಗಳನ್ನಾಗಿರ್ಬೋದು ಸರ್ಕಾರಗಳು ತರಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ನಮಸ್ಕಾರ ಸ್ನೇಹಿತರೆ.